ಹಲೋ ನನ್ನ YouTube ಕುಟುಂಬದವರೇ, welcome back to my channel. ಇವತ್ತು ನಾನು ಸ್ಪೆಷಲ್ ಅಡುಗೆ ಮಾಡ್ತಾ ಇದ್ದೀನಿ. ಯಾವುದೇ ಥರದ ರೆಸಿಪಿನ ಇಲ್ಲಿ ತೋರಿಸ್ತಾ ಇಲ್ಲ. ಪಾಕ ಮಾಡೋದಕ್ಕೆ ರೆಡಿ ಮಾಡಿ ಇಟ್ಟಿದ್ದೀನಿ. ಹಾಗೆ ಜಾಮೂನ್ ಮಾಡೋಣ ಅಂತೇಳಿ ಉಂಡೆಗಳನ್ನ ಮಾಡಿಟ್ಕೊಂಡಿದ್ದೀನಿ. ತುಂಬ ಬಿಸಿಲಿರೋ ಕಾರಣ ಕಲ್ಲಂಗಡಿ ಜ್ಯೂಸ್ ಕುಡಿಯೋಣ ಅಂತೇಳಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಕಡಲೆ ಹಿಟ್ಟನ್ನು ಮೆಣಸಿಕಾಯಿ ಮಿರ್ಚಿ ಮಾಡೋಣ ಅಂತ ಕಡಲೆ ಹಿಟ್ಟನ್ನು ಕಲಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಜಾಮೂನ್ ಕೂಡ ರೆಡಿ ಆಯಿತು. ಯಾವುದೇ ರೆಸಿಪಿನ ಇಲ್ಲಿ ನಾನು ತೋರಿಸ್ತಾ ಇಲ್ಲ, ಲಾಂಗ್ ಆಗುತ್ತೆ ವಿಡಿಯೋ ಅಂತ ಹೇಳ್ಬಿಟ್ಟು ಇಲ್ಲಿ ರೆಸಿಪಿ ತೋರಿಸ್ತಾ ಇಲ್ಲ. ಜಾಮೂನ್ ವಿಡಿಯೋ ಇರ್ಬೋದು, ಎಲ್ಲಾನು ಪ್ರತಿಯೊಂದೂ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಮೆಣಸಿನ್ಕಾಯಿಗೆ ಔಷಧಿ ಹೊಡೆದಿರ್ತಾರೆ ಮತ್ತು ಮಣ್ಣಲ್ಲೆಲ್ಲ ಇರುತ್ತೆ ಅಂತೇಳಿ ತೊಳೆಯೋಣ ಅಂತ ನೆನೆಸಿ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ವೆಜಿಟೇಬಲ್ ಪಲಾವ್ಗೆ ಅಂತೇಳಿ ಮೊಸರು ಬಜ್ಜಿ ಮಾಡ್ಕೊತಾ ಇದ್ದೀನಿ. ಯಾವುದೇ ಥರದ ರೆಸಿಪಿನ ಇಲ್ಲಿ ತೋರಿಸ್ತಾ ಇಲ್ಲ, ಮತ್ತೆ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಹಾಗೆಯೇ ಇಲ್ಲಿ ಹೆಸರುಕಾಳು ಉಸ್ಲಿ ಕೂಡ ಮಾಡ್ತಾ ಇದ್ದೀನಿ. ಹೆಸರುಕಾಳು ಉಸ್ಲಿಗೆ ಹೆಸರುಕಾಳು, ದಾಳಿಂಬೆ, ಸೌತೆಕಾಯಿ, ಆಪಲ್ಲು, ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಅಡುಗೆ ಎಲ್ಲ ರೆಡಿಯಾಗಿತ್ತು, ಊಟಕ್ಕೆ ಬಡಿಸ್ತಾ ಇದ್ದೀನಿ. ನೋಡಿ, ಪಲಾವ್ ಕೂಡ ಮಾಡಿದ್ದೆ, ಪಲಾವ್ ಕೂಡ ರೆಡಿಯಾಗಿದೆ, ಮೊಸರು ಬಜ್ಜಿ ರೆಡಿಯಾಗಿದೆ, ಹಾಗೆಯೇ ಜಾಮೂನ್ ಕೂಡ ರೆಡಿಯಾಗಿತ್ತು, ಮೆಣಸಿಕಾಯಿ ಬಜ್ಜಿ ಕೂಡ ರೆಡಿಯಾಗಿತ್ತು. ಎಲ್ಲ ಅಡುಗೆ ರೆಡಿಯಾಗಿ ಊಟಕ್ಕೆ ಅಂತೇಳಿ ಕೂತಿದ್ವಿ. ಈಗ ಸಾಲಡು ಊಟ ಎಲ್ಲ ಆಗಿ ಸಾಲಡ್ಗೆ ನಾನು ಐಸ್ ಕ್ರೀಮ್ನ ಹಾಕಿ ಸರ್ವ್ ಮಾಡ್ತಾ ಇದ್ದೆ. ಇವಾಗಂತೂ ಬೇಸಿಗೆ ಇರೋದ್ರಿಂದ every day plain fruit salad ಇರುತ್ತೆ, ಒಂದೊಂದು ದಿನ ಹೆಸರು ಕಾಳು ಆ ಥರ ಏನಾದರೂ ಮಾಡ್ಕೊಂಡು ತಿನ್ನಬೇಕು, ದೇಹಕ್ಕೆ ತಂಪಾಗುತ್ತೆ. ಇಲ್ಲ ಅಂತ ಅಂದರೆ ತುಂಬ ಎಕ್ಸಸ್ ಆಫ್ ಹೀಟ್ ಆಗುತ್ತೆ ಬಾಡಿ, ಮತ್ತು ಡಿಹೈಡ್ರೇಷನ್ ಆಗೋಕ್ಕೂ ಕೂಡ ಶುರುವಾಗುತ್ತೆ. ನೋಡಿ, ಸಾಲಡ್ಗೆ ಐಸ್ ಕ್ರೀಮ್ ಎಲ್ಲ ಹಾಕಿ ಸರ್ವ್ ಮಾಡ್ತಾ ಇದ್ದೆ. ಮಧ್ಯಾಹ್ನದ ಊಟ ಮುಗೀತು. ಈಗ ರಾತ್ರಿಗೆ ಅಂತೇಳಿ Birthday ಇತ್ತು ನನ್ನ ಮಗಂದು, ಹಾಗಾಗಿ Birthday ಸೆಲೆಬ್ರೇಷನ್ಗೆ ಅಂತೇಳಿ ಇಷ್ಟೆಲ್ಲ ಅಡುಗೆಗಳನ್ನೂ ಕೂಡ ನಾನು ಪ್ರಿಪೇರ್ ಮಾಡ್ಕೊಂಡಿದ್ದೆ. ಸಿಂಪಲ್ಲಾಗಿ ನಂದು ಲೈವ್ನಲ್ಲಿ YouTube ಲೈವ್ ಇದೆಯಲ್ಲ, YouTube ಲೈವಲ್ಲಿ ನಾನು Birthday ಕೇಕನ್ನು ಕಟ್ ಮಾಡಿಸಿ ಇದೊಂದು ಸೆಲೆಬ್ರೇಷನ್ನ ಮಾಡಿದೆ. ಇದಂತೂ ಭಾಳ ಖುಷಿ ಆಯಿತು, ಎಲ್ಲ ಫ್ರೆಂಡ್ಸ್ಗಳು ಸೇರಿದ್ರು, ತುಂಬಾ ಖುಷಿ ಆಯಿತು ನನಗಂತೂ.
ಮತ್ತು YouTube ಲ್ಲಿ ಇರ್ತಕ್ಕಂಥ ಆ ಲೈವಲ್ಲಿ ಎಲ್ಲ ಫ್ರೆಂಡ್ಸ್ಗಳು ಕೂಡ ವಿಶ್ ಮಾಡ್ತಾಯಿದ್ರು. ಎಲ್ರಿಗೂ ಎಕ್ಸೈಟ್ಮೆಂಟ್ ಇತ್ತು, ತುಂಬಾ ಖುಷಿ ಆಗ್ತಾಯಿತ್ತು. ಇದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಅವನ ಬರ್ತಡೇ ಬಂದು ಬುಧವಾರ ಇತ್ತು. ಎಲ್ಲರೂ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ನೋಡಿ. ಖುಷಿ ಅಲ್ವಾ ಈ ರೀತಿ ಮಾಡೋದು, ಎಲ್ಲರ ಮುಂದೆ ಲೈವಲ್ಲಿ ಸೆಲೆಬ್ರೇಟ್ ಮಾಡೋದು ಅಂದರೆ ಎಷ್ಟು ಖುಷಿ ಕೊಡುತ್ತೆ.
ಪಪ್ಪ ಕೊಡ್ಪು.
ಪಪ್ಪ ತಿಂದ್ರೆ
ಹಂಗೆ ಒಂದು ಸಣ್ಣ ಪೀಸ್ ಕಟ್ ಮಾಡು, ಮಮ್ಮಿ ಎತ್ಕೊಳಕ್ ನಿಂಗೆ.
ಹಾಂ, ಸಣ್ಣ ಪೀಸ್ ಅಂದ್ರೆ ಇಷ್ಟು ಸಾಕಲ್ಲ?
ತಿನ್ಕೋ.
ಸಾಕಲ್ಲ ಸಣ್ಣ ಪೀಸ್ ಕೊಡಿ.
ಬರ್ತಾ ಇದ್ದಾರೆ, ನಾನು ಇಲ್ಲಿ ತಿನ್ಕೋತೀನಿ. ಓಕೆ.
ಎಲ್ರು ಬನ್ನಿ ಕೇಕ್ ತಿನ್ನಿ, ಬನ್ನಿ ಬನ್ನಿ ಕೇಕ್ ತಿನ್ನಿ, ಎಲ್ರು ಬನ್ನಿ ಕೇಕ್ ತಿನ್ನೋಣ.
ಎಲ್ರೂ ಹಾಗೇನೆ ನನ್ನ ಮಗನಿಗೆ ವಿಶ್ ಮಾಡಿ ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ನೋಡಿದಾದ್ಮೇಲೆ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ, thank you for watching. Bye bye, take care. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಮುಂದೆ ಬರ್ತೀನಿ.